ಇಯರ್ ಸೆಲೆಬ್ರೇಷನ್ ಮಾಡೋದಕ್ಕೆ?
ಇಲ್ಲ, ಸುಮ್ಮನೆ ಬಂದು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ.
ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಲ್ಲ ನೀವು?
ಇಲ್ಲ, ಮಾಡ್ತೀವಿ, ಹಂಗಂತ ಇಲ್ಲೇ ಬಂದು ಮಾಡಬೇಕು ಅಂತಿಲ್ಲ, ಮನೆಯಲ್ಲಿ ಮಾಡ್ತಿದೀವಿ.
ಮನೇಲಿ ಮಾಡ್ತೀರಾ?
ಹ್ಮ್.
ಜಸ್ಟ್ ಯಾವ ರೀತಿಯಾಗಿ ಇದೆ ಅಂತ ನೋಡೋದಕ್ಕೆ ಬಂದ್ರಿ ಅಷ್ಟೇ.
ಹ್ಞೂ, ಅಷ್ಟೇ. ನಮ್ದು ಪುಟ್ಟ ಹುಡುಗಿನ ಕರ್ಕೊಂಡು ಬಂದಿದ್ವಿ.
ಹಾಂ, ಮಗುನ ತೋರ್ಸೋದಕ್ಕೆ ನ್ಯೂ ಇಯರ್ ಯಾವ ರೀತಿಯಾಗಿರುತ್ತೆ ಅಂತ.
ಹ್ಮ್. ಹೌದು ಹೌದು, ಹೆಂಗ್ ಸೆಲೆಬ್ರೇಟ್ ಮಾಡ್ತಾರೆ ಇಲ್ಲಿ, ಯಾವ ಥರ ಡೆಕೋರೇಷನ್ ಎಲ್ಲ ಮಾಡಿರ್ತಾರೆ, ಆ ಥರ ನೋಡೋಕ್ಕೆ ಬಂದ್ವಿ.
ಓಕೆ, ಹೆಂಗ್ ಅನಿಸ್ತು ಡೆಕೋರೇಷನ್ ಎಲ್ಲ ನೋಡೋದಕ್ಕೆ? 8 ಗಂಟೆ ಆಗಬೇಕಲ್ಲ, ಲೈಟ್ಸ್ ಎಲ್ಲ ಆನ್ ಆಗಬೇಕು ನೀವು ಡೆಕೋರೇಷನ್ ನೋಡಬೇಕು ಅಂದರೆ.
ಇವತ್ತೆಲ್ಲ ಲೈಟಿಂಗ್ಸ್, ಕ್ರಿಸ್ಮಸ್ ಟ್ರೀಸು ಮತ್ತು ಸ್ಟಾಲ್ಸ್ ಎಲ್ಲ ಹಾಕಿದ್ದಾರೆ, ಮತ್ತು ಟಾಯ್ಸ್ ಎಲ್ಲ ಇಟ್ಟಿದ್ದಾರೆ. ಅದಕ್ಕೆ ಅಂತ ನೋಡೋಕ್ಕೆ ಅಂತ ಬಂದಿದ್ವಿ.
ಹೆಂಗ್ ಅನಿಸ್ತು ಡೆಕೋರೇಷನ್ಸ್ ಎಲ್ಲ, ಯಾವ ರೀತಿಯಾಗಿದೆ?
ಎಲ್ಲ ಚೆನ್ನಾಗಿದೆ. ಅದೇ ನೀವು ಹೇಳ್ದಂಗೆ ಲೈಟ್ಸ್ ಹಾಕಬೇಕು, ಗೊತ್ತಾಗ್ಬೇಕಂತ ಹೇಳಿದ್ರೆ. ಅದು ಬಿಟ್ಟು ಬಾಕಿ ಎಲ್ಲ ಚೆನ್ನಾಗಿದೆ.
2026 ರೆಸಲ್ಯೂಷನ್ ಏನೇನೋ ಇಟ್ಕೊಂಡಿದ್ದೀರಾ?
ಇಲ್ಲ ಇಲ್ಲ, ನಮ್ದು ಯಾವ ವರ್ಷನೂ ಆ ಥರ ರೆಸೊಲ್ಯೂಷನ್ ಎಲ್ಲ ಇರಲ್ಲ.
ಏನು ಮಾಡ್ತೀವಿ ದಿನ ಅದೇ ಮಾಡೋದು ಅಂತ
ದಿನೇ ದಿನ ಏನಿಲ್ಲ, ಮಾಮೂಲಿ ಟೆಂಪಲ್ ಹೋಗಿ ಬರೋದಷ್ಟೇ.
ಅಷ್ಟೇ. ರೆಸಲ್ಯೂಷನ್ಸ್ ಏನಿಲ್ಲ.
ಏನೂ ಇಲ್ಲ.
ನಿಮ್ದೇನಿದೆ ಮೇಡಮ್ ರೆಸಲ್ಯೂಷನ್ಸ್ 2026?
ನಮ್ಮದು ಏನೂ ಇಲ್ಲ resolutions, just as usual, every year ಹೆಂಗಿರುತ್ತೋ ಹಾಗೆ ಇರುತ್ತೆ.
ಏನು ನೀವೆಲ್ಲ ಇನ್ನೂ ಸ್ಟೂಡೆಂಟ್ಸಾ ಅಥವಾ?
ಹಾಂ, ನಾನು ಫೈನಲ್ ಇಯರ್ MSc ಮಾಡ್ತಾ ಇದ್ದೀನಿ.
ಓಕೆ, ಫ್ರೆಂಡ್ಸ್ ಜೊತೆ ಯಾರ ಜೊತೆ ಬಂದಿಲ್ವಾ?
ಹಾಂ. ಇಲ್ಲ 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 ಇಲ್ಲ, ಫ್ರೆಂಡ್ಸ್ ಜೊತೆ ಯಾರ ಜೊತೆನೂ ಬರಲ್ಲ, ತಂಗಿ.
ಓಕೆ, ಹೆಂಗೆ ಅನಿಸ್ತು ನಿಮಗೆ ಇವತ್ತು?
ಹಾಂ, ಚೆನ್ನಾಗಿದೆ, ಬಟ್ ಹೆವಿ ಕ್ರೌಡ್ ಇದೆ. ಬೇರೆ ದಿನ ನೋಡೋಕ್ಕಿಂತ ಮುಂಚೆ ತುಂಬ ಕ್ರೌಡ್ ಇದೆ.
ರೆಗ್ಯುಲರಾಗಿ MG road ಬರ್ತಿರ್ತೀರಾ ಹೆಂಗೆ?
ರೆಗ್ಯುಲರ್ ಆಗಿ ಇಲ್ಲ ಇಲ್ಲ ಇಲ್ಲ,
ನ್ಯೂ ಇಯರ್ ಪ್ರತಿ ವರ್ಷ ಬರ್ತೀರಾ? ಇದೇ ಫಸ್ಟ್ ಟೈಮಾ?
ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು ನ್ಯೂ ಇಯರ್ಗೆ.
ಯಾವ ರೀತಿಯಾಗಿದೆ experience, first time experience?
First time ತುಂಬಾ ಹೆವಿ ಕ್ರೌಡೆಡ್ ಆಗಿದೆ ಮುಂಚೆ ಕಂಪೇರ್ ಮಾಡಿದ್ರೆ. ಈಗ ಇಲ್ಲಿ ಕೆಲವು ಶಾಪ್ಸ್ ಎಲ್ಲ, ಸ್ಟಾಲ್ಸ್ ಎಲ್ಲ ತೆಗ್ದಿದ್ದಾರೆ. ಟೈಟ್ ಸೆಕ್ಯೂರಿಟಿ ಇದೆ, ಪೊಲೀಸ್ ಜಾಸ್ತಿ ಜನ ಇದ್ದಾರೆ. ಹಂಗಿದೆ.
ಬರೋರಿಗೆ ಏನಂತೀರಾ, ಹೊಸದಾಗಿ ಯಾರನ್ನ ಬರಬೇಕು ಅನ್ನೋರಿಗೆ?
ಹೊಸ್ದಾಗಿ ಬರ್ಬೇಕನ್ನೋರಿಗೆ ಬೇಡ ಅಂತಲೇ ರೆಕಮೆಂಡ್ ಮಾಡ್ತೀವಿ.
ಬೇಡ ಅಂತ ರೆಕಮೆಂಡ್
ನೋಡಿ ಎಷ್ಟು ಜನ ಇದ್ದಾರೆ, ಪೊಲೀಸ್. ಮನೇಲಿ ಇದ್ದು ಲೈಕ್ ಬೇರೆ ಕಡೆ ಎಲ್ಲನ ಚೂಸ್ ಮಾಡ್ಬೋದು, ಈ ಪ್ಲೇಸ್ ಬಿಟ್ಟು ಬೇರೆ ಎಲ್ಲನ ಚೂಸ್ ಮಾಡ್ಬೋದು ಅಂತ ಹೇಳಿ, ಬೇರೆ ಪ್ಲೇಸ್ ಚೂಸ್ ಮಾಡ್ಬೋದು ಅಂತ ಹೇಳ್ತೀವಿ.
ಅಂದರೆ ಓವರ್ ಕ್ರೌಡೆಡ್ ಆಗಿದೆ ಹಾಗಾಗಿ ಪ್ಲೇಸ್. ಓಕೆ, 26ಗೆ ಏನು ಪ್ಲ್ಯಾನ್ಸು ನೆಕ್ಸ್ಟು?
26 ಏನಿಲ್ಲ, ಕಂಪ್ಲೀಟ್ ಮಾಡಬೇಕು, ನೆಕ್ಸ್ಟ್ ಜಾಬ್ ಮಾಡಬೇಕು.
Thank you.
Okay, thank you so.